ಹೆಂಗಸರ ಈ ಕೆಟ್ಟ ಗುಣಗಳಿಂದ ನಿಮ್ಮ ಮನೆ ಸರ್ವನಾಶ ಖಂಡಿತ. ಗೃಹಿಣಿ ಅಂದರೆ ಮನೆಯ ದೇವತೆ ಇದ್ದ ಹಾಗೆ. ಮನೆಯ ಕಷ್ಟಗಳು ಸುಖಗಳು ಎಲ್ಲದಕ್ಕೂ ಕಾರಣ ಅದೇ ಗೃಹಿಣಿಯಾಗಿರುತ್ತಾಳೆ. ಆದರೆ ಇಂತಹ ಗೃಹಿಣಿಯರು ಮಾಡುವ ಕೆಲವೊಂದು ತಪ್ಪುಗಳಿಂದ ಮನೆಗೆ ದರಿದ್ರ ಸರ್ವನಾಶ ಆಗುತ್ತೀರಿ. ಬಡತನ ಬರಲು ಇದು ನೇರ ಕಾರಣವಾಗುತ್ತದೆ. ಆ ತಪ್ಪುಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಜೀವನದಲ್ಲಿರುವ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಕರೆ ಮಾಡಿ. ಇವರು ಎಲ್ಲ ಸಮಸ್ಯೆಗಳಿಗೂ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಗೃಹಿಣಿಯರು ಯಾವಾಗಲೂ ಲವಲವಿಕೆಯಿಂದ ಇದ್ದಾಗ ಆ ಮನೆಗೆ ಶ್ರೇಯಸ್ಸು. ಕಷ್ಟದ ಸಮಯದಲ್ಲಿ ಕೂಡ ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗುವವಳು ಗೃಹಿಣಿ. ಇಂಥ ಗೃಹಿಣಿಯರು ಮಾಡುವ ಕೆಲವೊಂದು ತಪ್ಪುಗಳು ಅಂದರೆ, ಪ್ರತಿದಿನ ಬೆಳಿಗ್ಗೆ ಸೂರ್ಯ ಹುಟ್ಟಿದ ನಂತರವೂ ನಿದ್ರಿಸುವುದು, ಪೂಜೆ ಮಾಡದೆ ಅಡುಗೆ ಕೋಣೆಗೆ ಹೋಗುವುದು ತಪ್ಪು, ಯಾವಾಗಲೂ ಪಕ್ಕದ ಮನೆಯವರ ಸುದ್ದಿನೇ ಮಾತನಾಡುವುದು ತಪ್ಪು, ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳದೆ ಅವನಿಗೆ ಪದೇ ಪದೇ ದುಡ್ಡು ಕಾಸಿನ ವಿಚಾರದಲ್ಲಿ ಪೀಡಿಸುವುದು ತಪ್ಪು. ಯಾವ ಮನೆಯಲ್ಲಿ ಹೆಂಗಸರು ಪೂಜೆ ಮಾಡುವುದಿಲ್ಲವೋ ಆ ಮನೆಯ ಉದ್ಧಾರ ಆಗುವುದಿಲ್ಲ. ಅನಾವಶ್ಯಕವಾಗಿ ಸಂಜೆ ಸಮಯದಲ್ಲಿ ಕೆಟ್ಟ ಶಬ್ದಗಳಿಂದ ಬೈಯುವುದು ತಪ್ಪು. ಮುಸ್ಸಂಜೆ ಸಮಯದಲ್ಲಿ ಮನೆಯಲ್ಲಿ ಕಸಗುಡಿಸುವುದು ತಪ್ಪು. ಅಡುಗೆ ಮನೆಯಲ್ಲಿ ಕಣ್ಣೀರು ಹಾಕುವುದು ದೊಡ್ಡ ತಪ್ಪು. ಈ ರೀತಿ ತಪ್ಪುಗಳನ್ನು ಮಾಡುತ್ತಿದ್ದರೆ ಅದನ್ನು ಬದಲಾಯಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಮನೆ ಏಳಿಗೆ ಆಗುವುದಿಲ್ಲ. ಬಡತನ ತುಂಬ ಹೆಚ್ಚಾಗುತ್ತದೆ. ಗಂಡನಿಗೆ ಶ್ರೇಯಸ್ಸಲ್ಲ ಮತ್ತು ಮಕ್ಕಳಿಗೂ ಶ್ರೇಯಸ್ಕರ ಅಲ್ಲ. ಈಗಾಗಲೇ ಇಂತಹ ತಪ್ಪುಗಳಿಂದ ನಿಮಗೇನಾದರೂ ಇಂತಹ ಸಮಸ್ಯೆಗಳು ಎದುರಾಗಿದ್ದರೆ ಚಿಂತಿಸಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕೊಡುವಂತಹ ಏಕೈಕ ಗುರುಗಳು ಪಂಡಿತ್ ಪವನ್ ಶರ್ಮಾ ಗುರು. ಇವರಿಗೆ ಒಂದು ಕರೆ ಮಾಡಿ. ಇವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ನೀಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ.